Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಿನ್ನೆ ಲೈವ್ ವಿಡಿಯೋದಲ್ಲಿ ಒಂದು ಸಾರಿ ತೋರಿಸಿದ್ದೆ ನಾನು ನಿಮಗೆ, varamahalakshmi ಹಬ್ಬದ ಪ್ರಯುಕ್ತ ಒಂದು ಸೀರೆನ ಗಿಫ್ಟ್ ಮಾಡೋಣ ಅಂತ ಹೇಳಿ ಲೈವ್ ವಿಡಿಯೋದಲ್ಲಿ ಒಂದು ಸಾರಿ ತೋರಿಸಿದ್ದೆ. ಅದ್ರ ರೇಟ್ನ ಯಾರು ಎಕ್ಸಾಕ್ಟ್ ರೇಟು ಅಥವಾ ಆ ರೇಟಿನ ಅಕ್ಕಪಕ್ಕದಲ್ಲಿರುವಂಥ ರೇಟ್ನ ಯಾರು ಹೇಳ್ತೀರಾ ಅವ್ರಿಗೆ ಸಾರಿ ಗಿಫ್ಟ್ ಹೋಗುತ್ತೆ ಅಂತ ಹೇಳಿದ್ದೆ ನಿನ್ನೆ ವಿಡಿಯೋದಲ್ಲಿ. ನೋಡಿ, ಈ ಸಾರಿ ನಿನ್ನೆ ಲೈವ್ ವಿಡಿಯೋದಲ್ಲಿ ಮೊದಲಿಗೆ ನಾನು ಈ ಸಾರಿ ರೇಟ್ನ ಹೇಳಿಬಿಡ್ತೀನಿ. ನೋಡಿ, ಈ ಸೀರೆಯ ಎಕ್ಸಾಕ್ಟ್ ರೇಟ್ ಅಂತ ಹೇಳಿದರೆ 1450. ಈ ಸೀರೆ ರೇಟು 1450, 1450 ಆಗುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದರಲ್ಲಿ ಒಬ್ರದ್ದು 1499 ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಈ ಸೀರೆ ಹೋಗುತ್ತೆ. ಈ ಸೀರೆ ರೇಟ್ ಬಂದು 1450, 1450 ರೂಪಾಯಿ ಈ ಸೀರೆ ರೇಟು. ಈ ಸೀರೆದ ರೇಟ್ನ ಸ್ವಲ್ಪ ಹೆಚ್ಚು ಕಡಿಮೆ ಅಂತ ಹೇಳಿದರೆ 1499 ಅಂತ ಕಮೆಂಟ್ ಮಾಡಿದರೆ ಅವ್ರಿಗೆ ಈ ಸೀರೆ ಹೋಗುತ್ತೆ. ಅವ್ರಿಗೆ ಈ ಸೀರೆನ ಗಿಫ್ಟಾಗಿ ಕಳಿಸ್ತಾ ಇದ್ದೀನಿ. ಲಕ್ಕಿ ಅಂತಲೇ ಹೇಳ್ಬೋದು. ಈ ಥರ ಸ್ಯಾರಿ ಕಾಂಬಿನೇಷನ್ನು ಇರುವಂಥ ಸ್ಯಾರಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ನು. ಈ ಸೀರೆನ 1499 ಅಂತ ಹೇಳಿ ಕಮೆಂಟ್ ಮಾಡಿರುವಂಥ ನಮ್ಮ ವೀವರ್ಸು ಈ ಸ್ಯಾರಿನ ಗಿಫ್ಟಾಗಿ ತಗೊಳ್ತಾ ಇದ್ದಾರೆ. ಈ ಸ್ಯಾರಿನ ನಾನು ಅವ್ರಿಗೆ ಅವ್ರ ಅಡ್ರೆಸ್ ತೊಗೊಂಡು ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಯಾರ್ಯಾರು ಲೈವ್ ವೀಡಿಯೋಗೆ ಜಾಯಿನ್ ಆಗಿ ಕಮೆಂಟ್ಸ್ ಎಲ್ಲ ಮಾಡಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಮತ್ತು ಇದೇ ಥರ ವೀಡಿಯೋನ ನಾಳೆ ಕೂಡ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆ 11 ಗಂಟೆಗೆ ಮತ್ತು ಲೈವ್ ವೀಡಿಯೋ ಇರುತ್ತೆ. ಅದರಲ್ಲಿ ಕೂಡ ಜಾಯಿನ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಜಾಯ್ನ್ ಆಗಿ ಮತ್ತೆ ಸೀರೆ ಗೆಲ್ಲುವ ಅವಕಾಶವನ್ನು ನಿಮ್ಮದಾಗಿಸ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ. Okay, bye.